Hi guys, welcome back to my YouTube channel Meenashivu@creation. ಇವತ್ತು ಒಂದು ಇಂಪಾರ್ಟೆಂಟ್ ಆದಂಥ ಟಾಪಿಕನ್ನು ತೊಗೊಂಡ್ಬಿಟ್ಟು ಇವಾಗ ಮಾಡ್ತಾ ಇರುವಂಥದ್ದು. ಆ್ಯಕ್ಚುಲಿ ಈ ಟೈಮಲ್ಲಿ ನಾನು ವೀಡಿಯೋ ಮಾಡೋದಿಲ್ಲ, ಬಟ್ ಆದ್ರೂ ಇವತ್ತೇ ಈ ಕಾನ್ಸೆಪ್ಟನ್ನು ತರಬೇಕು ಅಂತ ಅನ್ನುವಂಥ ಮೈಂಡಲ್ಲಿ ಬಂದ ತಕ್ಷಣವೇ ಅದನ್ನು ತೊಗೊಂಡು ಬಂದಿರುವಂಥದ್ದು. ಏನು ವಿಷಯ ಅಂತ ಹೇಳಿದರೆ, ಈಗಾಗಲೇ ನೀವು ತಮ್ನೇಲನ್ನು ನೋಡಿಬಿಟ್ಟು ಗೊತ್ತಾಗಿರುತ್ತೆ ನಿಮಗೆ. 2025ನೇ ಇಸ್ವಿ ಇನ್ನೇನು ಹತ್ರದಲ್ಲೇ ಬಂತು. 2025ಕ್ಕೆ ಬರಲಿಕ್ಕೆ ಇನ್ನು 25 ದಿನ ಉಳಿದಿರುವಂಥದ್ದು. ಈ 25 ದಿನದಲ್ಲಿ 25 ಒಂದು ಕಾನ್ಸೆಪ್ಟನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದ್ರ ಬಗ್ಗೆ ನಮ್ಮ ನಿಮ್ಮ ಒಂದು ಮಧ್ಯದಲ್ಲಿ ಏನಾದರೂ ಬದಲಾವಣೆಯನ್ನು ತಂದ್ಕೊಳ್ಳೋಣ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಮಾಡಿರುವಂಥದ್ದು. 2025ಕ್ಕೆ ಇನ್ನು 25 ದಿನ ಉಳಿದಿರುವಂಥದ್ದು. ಸೊ ಹಾಗಾಗಿ 25 ದಿನದ ಒಂದಿಷ್ಟು ಕಾನ್ಸೆಪ್ಟನ್ನು ತಂದಿರುವಂಥದ್ದು. ತುಂಬ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಸಹಕರಿಸಿ. ಯಾಕೆಂದರೆ ನಾನು ಔಟ್ಸೈಡ್ ಇದ್ದೀನಿ, ನಿಮಗೆ ಬ್ಯಾಕ್ಗ್ರೌಂಡ್ ನೋಡಿದರೆ ಗೊತ್ತಾಗ್ತಿರತ್ತೆ. ನಾನು ಶಾಪಿಗೆ ಬಂದಿದ್ದೀನಿ. ಸೊ ಶಾಪಿಂದನೇ ನಾನು ಏನು ಮಾಡ್ತಾಯಿದ್ದೀನಿ, ವೀಡಿಯೋವನ್ನು ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಏನು ಮಾಡಬೇಕು ಹಾಗಾದರೆ ಅಂತ ಅನ್ನೋದನ್ನು ಫಸ್ಟ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಮಾಡಬೇಕಾಗಿರುತ್ತೆ ಏನು ಅಂತಂದರೆ, ಇವಾಗ past is past, present is present. ಅಂದರೆ ಮುಂದೆ ಬರೋದಕ್ಕೆ ನಾವು ಮುನ್ನಡೆಯನ್ನು ನಡೆಸ್ತಾ ಇದ್ದೀವಿ. ಸೊ ಹಾಗಾದರೆ ಇದು ಒಂದು ಕ್ಯಾಲೆಂಡರ್ ಚೇಂಜಸ್ ಇರ್ಬೋದು. ಕೆಲವೊಬ್ಬರಿಗೆ ಜಸ್ಟ್ ಒಂದು ಕ್ಯಾಲೆಂಡರ್ ಚೇಂಜಸ್ ಅಂತ ಕೆಲವೊಬ್ರು ಹೇಳ್ಬೋದು. ಇನ್ನು ಕೆಲವೊಬ್ಬರು ತಮ್ಮ ಒಂದು ಲೈಫಿನ ಒಂದು ಪಾರ್ಟಾಗಿ ಅದನ್ನು ನೋಡ್ಬೋದು. ಅಂದರೆ 1ನೇ ತಾರೀಕಿಂದನೇ ಸ್ಪೆಷಲ್ ಆಗಿ ಕೂಡ ನೋಡ್ಬೋದು. ಬಟ್ ಅವರವರ ಯೋಚನೆಗೆ ಬಿಟ್ಟಿರುವಂಥದ್ದು, ಯಾವ ಥರ ತೊಗೊಳ್ತಾರೋ ಆ ಥರ. ಬಟ್ ಈ ಕ್ಯಾಲೆಂಡರ್ ಬದಲಾವಣೆ ಅನ್ನುವಂಥದ್ದು ಏನಿದೆಯಲ್ಲ, ಸೊ ಈ ಕ್ಯಾಲೆಂಡರ್ ಬದಲಾವಣೆಯಲ್ಲೇ ನಾವು ಇಯರನ್ನು ಕೌಂಟ್ ಮಾಡ್ಕೊಳ್ತೀವಿ. ಸೊ ಈ ಇಯರನ್ನು ಕೌಂಟ್ ಮಾಡ್ಕೊಳ್ಳೋದ್ರಲ್ಲಿ ನಾವು 2024ರಲ್ಲಿ ಏನೆಲ್ಲ ಮಿಸ್ಟೇಕ್ಸ್ಗಳನ್ನು ಮಾಡಿರ್ತೀವಿ, ಅದು ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು, ಅದು ಏನೇ ಇರ್ಬೋದು, ಒಂದು ಸಣ್ಣ ಮ್ಯಾಟ್ರ್ ಆಗಿರಲಿ, ಅದನ್ನು ಸ್ವಲ್ಪ ನೋಡಿ ಚೆಕ್ ಮಾಡ್ಕೊಳ್ಳಿ. ಏನೆಲ್ಲ ನಾವು ಮಿಸ್ಟೇಕ್ಸ್ಗಳನ್ನು ಮಾಡ್ಕೊಂಡಿದ್ವಿ, ಏನೆಲ್ಲ ನಾವು ಮಾಡಿದ್ದೀವಿ. ಸೊ ಅದನ್ನು ಹೆಲ್ಪ್ ಮಾಡಿದ್ದಾಗಿರ್ಬೋದು, ಅಥವಾ ನಿಮ್ಮ ದೊಡ್ಡ ದೊಡ್ಡ ಸಾಧನೆ ಆಗಿರ್ಬೋದು, ಅಥವಾ ಸಣ್ಣ ಸಣ್ಣ ಮಿಸ್ಟೇಕ್ಸ್ಗಳಾಗಿರ್ಬೋದು, ಅದೇನೇ ಇದ್ದರೂ ಕೂಡ ಅದನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಮೊದಲು. ಅದೇನೇ ತಪ್ಪಿರಲಿ, ತಪ್ಪಿದ್ರೂ ಸರಿ, ಒಳ್ಳೇದಿದ್ರೂ ಸರಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಮನಸ್ಥಿತಿಯನ್ನು ಫಸ್ಟ್ ಬೆಳೆಸ್ಕೊಳ್ಳೋಣ. ಫಸ್ಟು ಅದನ್ನು ನಾವು ಮಾಡಿದ್ವಿ ಅಂತಂದರೆ, ಒಂದು ಹೇಳ್ತಾ ಇದ್ದೀನಿ, ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ನಾವೇನಾದರೂ ರೂಢಿ ಮಾಡ್ಕೊಂಡಿವಿ ಅಂತಂದರೆ ಖಂಡಿತ ಅದು ನಮ್ಮಿಂದ ನಮ್ಮಲ್ಲಿ ಆಗುವಂಥ ಬದಲಾವಣೆ ಅಂತ ಹೇಳ್ಬೋದು, ಯಾವುದೇ ವಿಷಯ ಆಗಿರ್ಬೋದು. ಅದಕ್ಕೆ 2024ರಲ್ಲಿ ಇಷ್ಟು ದಿನದವರೆಗೂ ನೀವೇನೆಲ್ಲ ಮಾಡ್ಕೊಂಡು ಬಂದಿದ್ದೀರಲ್ಲ, ಅದು ಏನು ಮಿಸ್ಟೇಕ್ಸ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಗ್ರೇಟ್ ಮೂಮೆಂಟ್ ಇರ್ಬೋದು, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಫಸ್ಟು ಅದನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಇವತ್ತಿನ ಡೇ 1 ಕಾನ್ಸೆಪ್ಟನ್ನು ಏನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, positivity. Positivity ಅನ್ನುವಂಥ ವರ್ಡ್ ಏನಿದೆಯಲ್ಲ, ಇದು ತುಂಬ ಅಂದರೆ ತುಂಬಾ ಸ್ಪೆಷಲ್ ಆದಂಥ ವರ್ಡ್. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ತುಂಬ ಸ್ಪೆಷಲ್ ಆಗಿರುತ್ತೆ.
ಆ ಸ್ಪೆಷಾಲಿಟಿ ಇದು ತುಂಬಾ ಒಳ್ಳೆಯದು. ಪಾಸಿಟಿವ್ ಅನ್ನುವಂಥದ್ದು ತುಂಬಾ ಒಳ್ಳೆಯದು. ಆಲ್ is well ಅನ್ನುವಂಥದ್ದಾಗಿರ್ಬೋದು, ಎಲ್ಲ ಟೈಮಲ್ಲೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅನ್ನುವಂಥದ್ದಾಗಿರ್ಬೋದು. ಸೊ ಎಲ್ಲನೂ ಒಳ್ಳೆಯದೇ. ಬಟ್ ಅದೆಲ್ಲನೂ ಕೂಡ ನಮ್ಮ ಲೈಫಲ್ಲಿ ಯಾವ ಥರ ಇರಬೇಕು, ಸಿಚುವೇಶನ್ಗೆ ತಕ್ಕಾಗೆ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಮನಸ್ಥಿತಿನೂ ಕೂಡ ಇರಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಒಂದು 10 ವರ್ಷದ ಹಿಂದೆ ನಮ್ಮದೊಂದು ಶಾಪ್ ಇತ್ತು. ಆ ಶಾಪು ಸುಟ್ಟು ಹೋಗ್ಬಿಡ್ತು, ಕರೆಂಟ್ ಶಾರ್ಟ್ ಔಟಿಂದ ಸುಟ್ಟು ಹೋಗ್ಬಿಡ್ತು. ಸೊ ಆ ಸುಟ್ಟಂಥ ಸಮಯದಲ್ಲಿ ನಾವು ಪಾಸಿಟಿವ್ ಆಗಿರಬೇಕು ಅಂತಂದರೆ ಸೊ ತುಂಬಾ ಇದು ಆಗುತ್ತೆ ಅಲ್ವಾ. ಇದು ನನ್ನ ಲೈಫಿಂದ ಆಗಿದ್ದರೆ ಬೇರೆಯವ್ರ ಲೈಫಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಸೊ ಅದನ್ನು ನಾವು ಪಾಸಿಟಿವಾಗಿ ತಗೋಬೇಕು ನಿಜ. ಬಟ್ ನಮ್ಮ ಮನಸ್ಥಿತಿ, ನಾವು ಮನುಷ್ಯರೇ, ಎಲ್ಲ ಟೈಮಲ್ಲೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರ ಜೊತೆಗೆ ಮೂರ್ಖತನವನ್ನು ವ್ಯಕ್ತಪಡಿಸಬಾರ್ದು. ಅಲ್ಲಿ ನಮ್ಮ ಮೂರ್ಖತನ ಇರುತ್ತೆ. ಈಗ ನೀವು ಒಂದು ಎಕ್ಸಾಮ, ಎಲ್ಲರೂ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿರ್ತೀರ. ಫಾರ್ ಎಕ್ಸಾಂಪಲಾಗಿ ಇವಾಗ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿರ್ತೀರ, ಅಥವಾ SSLC, PUC, degree, CA, engineering ಯಾವುದೋ ಒಂದು ಎಕ್ಸಾಮನ್ನು ಬರೆದಿರ್ತೀರಂತ ಅಂದ್ಕೊಳ್ಳಿ. ಆ ಎಕ್ಸಾಮನ್ನು ಬರೆದಾಗ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಪಾಸ್ ಆಗ್ತಾರೆ, ಬಟ್ ನೀವು ಪಾಸ್ ಆಗಲ್ಲ. ಆ ಸಮಯದಲ್ಲಿ ಪಾಸಿಟಿವ್ ಆಗಿರಿ ಅಂತಂದರೆ ಅವರೆಲ್ಲರೂ ಕೂಡ ಸಂಭ್ರಮ ಪಡ್ತಿರ್ತಾರೆ. ಬಟ್ ಅವ್ರ ಮೇಲೆ ನಮಗೇನು ಜಲಸ್ ಇರಲ್ಲ, ಅವ್ರು ಪಾಸ್ ಆಗಿದ್ದಾರೆ, ಬಟ್ ನನಗೆ ಅದು ದುಃಖ ಆಗಿರುತ್ತೆ, ಆ ಕ್ಷಣ ನನಗೆ ಫೀಲ್ ಆಗ್ತಿರತ್ತೆ. ಸೊ ಆ ಸಮಯದಲ್ಲಿ ಪಾಸಿಟಿವ್ ಆಗಿ ತಗೊಳ್ಳಿ ಅಂತಲ್ಲ, ಬಟ್ ಆದರೆ ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಅಂದರೆ ಹೇಗೆ ಅಂತಂದರೆ, ನಾವು ಯಾವುದೇ ಕಾರಣಕ್ಕೂ ಯಾವುದೇ ಸಿಚುವೇಶನ್ ಬಂದರೂ ಕೂಡ ಧೃತಿಗೆಡಬಾರ್ದು, ಇದು positivity. ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟ ಡಿಸಿಷನನ್ನು ತಗೊಳ್ಬಾರ್ದು, ಇದು positivity. ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಏ ಆಲ್ is well, ನಂದು ಶಾಪ್ ಸುಟ್ಟೋಯ್ತು, ಆಲ್ is well ಅಂತ ಅಂದ್ಕೊಳಕ್ಕಾಗಲ್ಲ. ಹಾಂ, ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಳಕ್ಕಾಗಲ್ಲ. ಬಟ್ ಆ ಕ್ಷಣಕ್ಕೆ ನಮ್ಗೆ ತುಂಬ ಫೀಲ್ ಆಗುತ್ತೆ, ತುಂಬಾ ನೋವಾಗುತ್ತೆ, ರೈಟ್. ಬಟ್ ಅದನ್ನು ನಾವು ಯಾವ ಥರ ಚಾಲೆಂಜಸ್ ಆಗಿ ತೊಗೋಬೇಕು ಅಂತಂದರೆ, ಮತ್ತೆ ಏನಾದರೂ ಮಾಡಬೇಕಲ್ಲ, ಲೈಫ್ ಇರುತ್ತಲ್ವ, ಸೊ ಲೈಫಿಗೋಸ್ಕರ ನಾವೇನಾದರೂ ಮಾಡಬೇಕು ಅನ್ನೋಂಥ ಒಂದು ಚಾಲೆಂಜಿಂಗ್ ಆಗಿ ತೊಗೋಬೇಕು. ನಾವು ಕೂಡ ಅದನ್ನೇ ಮಾಡಿರುವಂಥದ್ದು. ನಿಮ್ಮ ಜೀವನದಲ್ಲೂ ಕೂಡ ಇದೇ ಥರದ ಘಟನೆಗಳು ಸಾಕಷ್ಟು ಬಂದಿರತ್ತೆ, ಅದು ಯಾವ್ದು ಬೇಕಾದರೂ ಬಂದಿರ್ಬೋದು. ಅದಕ್ಕೆ ಸೊಲ್ಯೂಷನ್ಸು ನೀವು ಕೂಲ್ ಆಗಿರುವಂಥದ್ದು, ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ದು, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡುವಂಥದ್ದು, ಅದರಲ್ಲಿ ನೀವು positivity ಕಾಣಿ. ಬಟ್ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡ್ಬಿಟ್ಟು ಕೆಟ್ಟದಾದಾಗಲೂ ಕೂಡ ಸಂಭ್ರಮ ಪಡೋದು ತಪ್ಪಾಗತ್ತೆ ಅಲ್ವಾ? ಇದೆಲ್ಲದೂ ಕೂಡ ನಿಮಗೂ ಒಂದಿಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಕಾನ್ಸೆಪ್ಟು ಇಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಹೊಸ ಒಂದು ಕಾನ್ಸೆಪ್ಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.